ಎಲ್ಲೋಡ್ರಿ? ಎಲ್ಲೋಗ್ತಿದ್ರಿ?
ಆಸ್ಪತ್ರೆಗೆ, ದನಿನ ಆಸ್ಪತ್ರೆಗೆ, ದನಿನ ಆಸ್ಪತ್ರೆ ಇಲ್ಲಿ ಕಾಲಕ್ಕೆ
ಎಂಥದಕ್ಕೆ? ಹೌದಾ? ಎಂತಾಗಿತ್ತದು?
ಏನೋ ತನ್ನದು.
ತನ್ನರೇ ಆದದ್ದಾ?
ಹೌದು,
ಎಲ್ಲಾಗ್ತದೆ ದನದ ಆಸ್ಪತ್ರೆ?
ಇಲ್ಲಿ ಹಾಕಿದ್ರು.
ಇಲ್ಲೇ ಹತ್ತಿರದಲ್ಲೇನಾ?
ಅದು ಹಾಕಿದ್ರು ಕೇಳಬೇಕಾಯ್ತು ಅಲ್ಲಿ ಮಿಲ್ಲಿನ ಹತ್ರ.
ಗಾಡಿ ಮೇಲೆ ಕುತ್ಕೊಳ್ಳಿಕ್ಕೆ ಆಗ್ತದಾ?
ಹಾಂ, ಹೌದು, ಹೌದು.
ಹಾಂ, ಕುತ್ಕೊಳ್ಳಿ ಬನ್ನಿ, ಬಿಡ್ತೇನೆ ಬನ್ನಿ. ಹಗುರ ಕುತ್ಕೊಳ್ಳಿ, ಹುಷಾರು. ಕಾಲು ನೋಡಿ ಯಾವ ಥರ ಆಗಿದೆ ಅಂತ.
ಕೇಳಬೇಕು.
ಕುತ್ಕೊಂಡ್ರಾ? ಗಟ್ಟಿ ಹಿಡ್ಕೊಳ್ಳಿ. ಯಾವ ಹಾಸ್ಪಿಟ್ಲ್ ಬೇಕು ನಿಮಗೆ?
ಹ್ಞೂ, ಇದು ದನಿನ ಆಸ್ಪತ್ರೆ.
ಯಾವ ಹಾಸ್ಪಿಟ್ಲ್ ಬೇಕು? ದನದ ಹಾಸ್ಪಿಟ್ಲಾ?
ಹೌದು
ಅಲ್ಲಿ ಯಾಕೆ? ನಾನು ಕೇಳ್ತೇನೆ ರೀ. ಅಣ್ಣ, ಇಲ್ಲಿ ದನದ ಆಸ್ಪತ್ರೆಯಲ್ಲಿ ಉಂಟು, ದನದ ಆಸ್ಪತ್ರೆಯಲ್ಲಿ ಉಂಟು ಮುಂದ್ಗಡೆನಾ? ಹಗುರ ಹೇಳಿರಿ. ಇಲ್ಲಿ ತೋರಿಸಿ ಅಂತ ಯಾರು ಹೇಳಿದ್ರು ನಿಮಗೆ?
ಹೌದು, ಅಲ್ಲೇ, ಹೌದು, ಅಂಕೋದಲ್ಲಿ ಅಲ್ಲೇ ಅಲ್ಲೇ ನಮ್ಮ ಟೀಚರು ಅಲ್ಲೇ ಕಲ್ಕ.
ಅಂಕೋಲ್ದಲ್ಲಿ ಯಾರು ಹೇಳಿದ್ದು? ಹ್ಞೂ, ಆ ಕಾಲಿಗೆ ಔಷಧಿ ಕೊಡ್ತಾರಂತ.
ಹೌದು,
ಸರಿ ನೋಡಿ, ಹೋಗಿ ಬನ್ನಿ, ಹೋಗಿ. ಇದೇ ದನದ ಹಾಸ್ಪಿಟ್ಲ್ ಇದೆ, ದನದ ಹಾಸ್ಪಿಟ್ಲ್ ಆದ್ರೆ ಇದೆ. ಆದ್ರೆ ನಿಮ್ಗೆ ಆ ಕಾಲಿಗೆ ಔಷಧಿ ಕೊಡ್ತೇನೆ ಅಂತ ಯಾರು ಹೇಳಿದ್ರು? ಅದು ಎಂತ ಆಗಿತ್ತು ಕಾಲು?
Kannada Kannada
ಹಾಂ, ಹೌದಾ? ಸರಿ ಹೋಗಿ ಬನ್ನಿ ನೋಡುವ.
ವೃತ್ತಿ
ಹ್ಞೂ, ಸರಿ ಹೋಗಿ ಬನ್ನಿ. ಕೊಟ್ಟರ ಔಷಧಿ ಎಂತ ಅಂದರು?
ಅದು ಮುಂಚೆ ಎಲ್ಲ ಕಡ ದನಿಗೆ ಮಾತ್ರ, ಮುಂಚೆ ಕೊಡ್ತಿಲ್ಲ ಸರ್.
ಹಾಂ, ಮನುಷ್ಯರಿಗೆ ಕೊಡುದಿಲ್ಲ ಅಂತ. ಇವಾಗ ಎಂತ ಮಾಡ್ತೀರಿ?
ಮನೆಗೆ ಮನೆಗೆ ಹೋಗ್ಬೇಕು.
ಹಾಂ, ಹಾಸ್ಪಿಟ್ಲಿಗೆ ಹೋಗಿ ಬೇರೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿದೆ ಇಲ್ಲಿ, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಆಗ್ತದೆ.
ಎಲ್ಲಿ
ಬರ್ತೀರಿ ಹೋಗುವ? ಬನ್ನಿ, ನಾನು ಬಿಡ್ತೇನೆ, ಕೂತ್ಕೊಳ್ಳಿ.
ದನಿಗೆ ಮಾತ್ರ ಅದು ಇಟ್ಟು ಕೊಡ್ಕೊಂಡು.
ಹ್ಞೂ, ಕುತ್ಕೊಂಡ್ರಾ? ಗಟ್ಟಿ ಹಿಡ್ಕೊಳ್ಳಿ ಆಯಿತಾ? ಇಲ್ಲಿ ಕೆಳಗಡೆ ಹಿಡ್ಕೊಳ್ಳಿಕ್ಕಿದೆ, ಹಿಡ್ಕೊಳ್ಳಿ ಆಯಿತಾ?